ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಬಿಸಿ ಬಿಸಿ ರಾಗಿ ಮುದ್ದೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದ್ರ ಜೊತೆಗೇ ಈಗ ಆ ಕಡೆ ನೋಡ್ತಾ ಇದ್ದೀರಲ್ವ, ಹುಳಿ ಕುದಿಯೋದಕ್ಕೆ ಇಟ್ಟಿದ್ದೀನಿ, ತರಕಾರಿ ಹುಳಿ ಮಾಡ್ತಾಯಿದ್ದೀನಿ. ರಾಗಿ ಮುದ್ದೆ ತೋರಿಸಿರ್ಲಿಲ್ಲ ಸ್ನೇಹಿತರೆ ನನ್ನ ಚಾನಲಲ್ಲಿ, ಅದಕ್ಕೆ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ನೋಡಿರಿ, ಹುಳಿ ಕುದೀತಾ ಇದೆ, ಅದಕ್ಕೆ ಹುಳಿ ಪುಡಿ ಮತ್ತು ಖಾರದ ಪುಡಿ ಹಾಕಿದ್ದೀನಿ. ಎಲ್ಲ ತರಕಾರಿಗಳನ್ನು ಹೆಚ್ಚಿ ಬೇಳೆ ಸಮೇತ ಹಾಕಿ ಕುದಿಸ್ತಾ ಇದ್ದೀನಿ. ಒಂದು ಕಡೆ ಹುಳಿ ಮಾಡ್ತಾ ಮಾಡ್ತಾ ಇನ್ನೊಂದು ಕಡೆ ಮುದ್ದೆಗೆ ರೆಡಿ ಮಾಡ್ಕೊಂಬಿಡೋಣ. ಈ ಕಡೆ ನಾನು ನೀರಿಗಿಟ್ಟಿದ್ದೀನಿ, ಬಿಸಿನೀರಿಗೆ ಮುದ್ದೆ ಮಾಡ್ಕೊಳ್ಳೋದಕ್ಕೆ. ನೀವು ಮೆಜರ್ಮೆಂಟ್ ಪ್ರಕಾರ ಇಡ್ತೀನಿ ಅಂದರೆ ಒಂದು ಬಟ್ಲು ಹಿಟ್ಟಿಗೆ, ರಾಗಿ ಹಿಟ್ಟಿಗೆ 2 ಬಟ್ಲು ಅಥವಾ 2.5 ಬಟ್ಲಷ್ಟು ನೀರು ಇಟ್ಕೊಳ್ರಿ. ನಾನು ಅಂದಾಜು ಮೇಲೆ ಇಡ್ತೀನಿ ಸ್ನೇಹಿತರೆ. ನೀರು ಹೆಚ್ಚಿಗಿದ್ರೆ ಏನೂ ತೊಂದರೆ ಇಲ್ಲ, ಆಮೇಲೆ ನೀವು ನೀರು ಸ್ವಲ್ಪ ಬಗ್ಗಿಸ್ಕೊಂಡು ತಿರುಗಿಸ್ಕೋಬೋದು ಹಿಟ್ಟನ್ನ. ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ, ಅದೇ ಪ್ರಕಾರ ಮಾಡ್ಕೊಳ್ರಿ. ಮೊದಲಿಗೆ ನೀವು ಸಣ್ಣ ಬಟ್ಲಾಗಷ್ಟು ಹಿಟ್ಟು ಹಾಕ್ಕೊಂಡು ಮಾಡ್ಕೊಳ್ರಿ. ಚೆನ್ನಾಗಿ ಬರ್ತಾಯಿದೆ ಅಂತ ನಿಮಗೆ ರೂಢಿ ಆದಮೇಲೆ ಸ್ವಲ್ಪ ಜಾಸ್ತಿ ಮಾಡೋದಕ್ಕೆ ಶುರು ಮಾಡಿರಿ. ಮನೇಲಿ ಎಷ್ಟು ಜನ ಇದ್ದಾರೋ ನೋಡ್ಕೊಂಡು ಮಾಡ್ಕೊಳ್ರಿ. ಇಲ್ಲಿ ಹುಳಿಗೆ ಬೆಲ್ಲ ಹಾಕಿಬಿಟ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣು ಹಿಂಡ್ಕೊಂಬಿಟ್ರೆ ಹುಳಿ ರೆಡಿ ಆಗುತ್ತೆ. ಈ ಕಡೆ ನೀರಿಗೂ ಸಹ ಒಂದು ಸ್ವಲ್ಪ ಉಪ್ಪನ್ನು ಹಾಕಬೇಕು. ಕಲ್ಲುಪ್ಪು ಹಾಕಿದ್ದೀನಿ ನಾನು, ನೀವು ಯಾವುದಾದ್ರೂ ಹಾಕ್ಕೋಬೋದು. ಮುದ್ದೆ ಸ್ನೇಹಿತರೆ ತುಂಬ ಚೆನ್ನಾಗಿರುತ್ತೆ. ನನಗೂ ಮುಂಚೆ ಮುದ್ದೆ ಮಾಡೋದಕ್ಕೆ ಬರ್ತಿರಲಿಲ್ಲ, ಯಾಕಂದರೆ ನಮ್ಮ ಬಳ್ಳಾರಿಲೆಲ್ಲ ನನಗೆ ಮುದ್ದೆ ತಿಂದು ಅಭ್ಯಾಸನೂ ಇಲ್ಲ, ಮತ್ತು ಆ ಕಡೆ ಮಾಡೋದು ಇಲ್ಲ. ಜೋಳದ ರೊಟ್ಟಿ ಚಪಾತಿ ಎಲ್ಲ ಜಾಸ್ತಿ ಆ ಕಡೆ ಭಕ್ರಿ. ಹಾಗಾಗಿ ನಾನು ಮದುವೆ ಆದಮೇಲೆ ಮುದ್ದೆ ಮಾಡೋದು ಕಲ್ತಿರೋದು. ಈಗ ನೋಡಿರಿ, ನೀರು ಚೆನ್ನಾಗಿ ಮರಳ್ತಾ ಇದೆ. ಅದಕ್ಕೊಂಚೂರು ಉಪ್ಪು ಹಾಕಿದ್ವಿ, ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಹಾಗಾದರೆ ಹಿಟ್ಟು ಹತ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ, ಗಂಟು ಗಂಟು ಆಗೋದಿಲ್ಲ. ಈಗ ನಾನು 2 ಬಟ್ಲಾಗಷ್ಟು ರಾಗಿ ಹಿಟ್ಟನ್ನು ಹಾಕಿದ್ದೀನಿ. ಮಿಲ್ಗೆ ಹೋಗಿ ಅಲ್ಲೇ ಹಾಕ್ಸ್ಕೊಂಬಂದಿದ್ದು. ಮಿಲ್ಲಲ್ಲೂ ಕೂಡ ರಾಗಿ ಹಿಟ್ಟು ಸಿಗುತ್ತೆ, ಅದನ್ನು ಸಹ ಒಂದೊಂದು ಸಲ ತರ್ತೀವಿ ನಾವು. ನೋಡಿರಿ, ಹೀಗೆ ನೀರಲ್ಲಿ ಹಿಟ್ಟು ಹಾಕಿಬಿಟ್ಟು ಅದನ್ನೇನು ಕಲಿಸ್ಬಾರ್ದು, ಸುಮ್ಮನೆ ಬಿಟ್ಬಿಡ್ಬೇಕು ಅದನ್ನು. ಈ ಥರ ಅದು ಗುಡ್ಡೆ ಥರ ಒಂದು ಉಂಡೆ ಥರ ನಿಂತ್ಕೊಳ್ಳುತ್ತೆ. ಅದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಒಂದು 5 ನಿಮಿಷ ತನಕನೂ ಹಿಟ್ಟು ಚೆನ್ನಾಗಿ ಕುದಿಬೇಕು ನೀರಲ್ಲಿ. ಹಿಟ್ಟೆಲ್ಲ ಚೆನ್ನಾಗಿ ಬೇಯುತ್ತೆ ಅವಾಗ. ಆಮೇಲೆ ನಾವು ಮುದ್ದೆಯನ್ನು ಮಾಡ್ಕೊಳ್ಳೋಣ. ಈಗ ಒಂದು 5 ನಿಮಿಷ ಚೆನ್ನಾಗಿ ಹಿಟ್ಟು ಬೇಯಲಿ, ಅಷ್ಟೊತ್ತು ತನಕ ಹುಳಿ ಆಗುತ್ತೆ. ಹುಳಿ ಇಳಿಸ್ಬಿಟ್ಟು ನಾನು ಮುದ್ದೆನ ಮಾಡ್ಕೊತೀನಂತೆ. ಮನೆಯವ್ರಿಗಂತೂ ಮುದ್ದೆ ಅಂದರೆ ಪಂಚಪ್ರಾಣ ಸ್ನೇಹಿತರೆ, ತುಂಬ ಇಷ್ಟ ಅವ್ರಿಗೆ. ಹಾಗಾಗಿ ನಾನು ಮುದ್ದೆ ಮಾಡೋದು ಕಲ್ತಿದ್ದು. ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಮುದ್ದೆನ, ಅವರಿಂದನೇ ನಾನು ಕಲ್ತ್ಕೊಂಡಿದ್ದು. ಮುಂಚೆ ಬರ್ತಿರ್ಲಿಲ್ಲ, ಯಾಕಂದರೆ ನನಗೆ ಈಗಲೂ ಸ್ವಲ್ಪ ಮುದ್ದೆ ಅಂದರೆ ಅಷ್ಟಿಷ್ಟ ಆಗಲ್ಲ. ನಮ್ಮ ಮನೆಯವ್ರು ಬೈದು ಬೈದು ತಿನ್ನು ತಿನ್ನು ಅಂತ ಹೇಳ್ತಾ ಇರ್ತಾರೆ, ಯಾಕಂದರೆ ಅದಷ್ಟು ಶಕ್ತಿ ಅಂತ. ಹಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಕುದಿಸಿದ್ದೀನಿ. ಈಗ ಇದನ್ನು ಇಳಿಸ್ಕೊಂಡ್ಬಿಟ್ಟು ಸ್ಟವ್ ಆಫ್ ಮಾಡಿ ಇಲ್ಲಿ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ತಣ್ಣೀರು, ಒಂದು ಚಮಚ ಇಟ್ಕೊಂಡಿದ್ದೀನಿ.
ಹಿಟ್ಟು ತೆಕ್ಕೊಳ್ಳೋದಕ್ಕೆ. ಮತ್ತು ಇಲ್ಲಿ ಎಕ್ಸ್ಟ್ರಾ ನೀರನ್ನು ಬಗ್ಗಿಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಬಿಸಿ ನೀರು. ಅದನ್ನು ಹೀಗೆ ಅಡ್ಡ ಇಟ್ಕೊಂಡ್ರೆ ಹಿಟ್ಟು ಬೀಳೋದಿಲ್ಲ, ಬರೀ ನೀರಷ್ಟೇ ಬರುತ್ತೆ. ನೀರೆಲ್ಲ ಒಂದು ಬಟ್ಲಿಗೆ ತೆಗೆದು ಹಾಗೆ ಇಟ್ಕೊಂಡಿರಬೇಕು. ಈಗ ಮುದ್ದೆ ತಿರುಗಿಸೋದಕ್ಕೆ ಶುರು ಮಾಡ್ತೀನಿ ನೋಡಿರಿ. ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ನಿಮಗೆ ಗಟ್ಟಿ ಅನ್ನಿಸ್ತು, ನೀರಿಲ್ಲ ಅಂತಂದರೆ ಈ ಬಿಸಿ ನೀರು ಎತ್ತಿಟ್ಕೊಂಡಿರ್ತೀವಲ್ವ ಮುದ್ದೆ ನೀರನ್ನೇ, ಅದನ್ನೇ ಹಾಕ್ಕೊಂಡು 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 ನಾವು ಮುದ್ದೆನ ಚೆನ್ನಾಗಿ ತಿರುಗಿಸ್ಕೋಬೇಕು. ನಿಮಗೆ ತೋರಿಸ್ತೀನಿ ಯಾವ ಹದಕ್ಕೆ ಇರಬೇಕು ಅಂತ. ನಿಮಗೆಲ್ಲ ಕೆಲವೊಬ್ರಿಗೆಲ್ಲ ಗೊತ್ತಿರುತ್ತೆ ಸ್ನೇಹಿತರೆ ಮುದ್ದೆ ಮಾಡೋದು, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿರಿ, ನನಗಿನ್ನೂ ಬಿಸಿನೀರು ಬೇಕಾಗ್ತಾ ಇದೆ, ಹಾಗಾಗಿ ನಾನು ಒಂದು ಸ್ವಲ್ಪ ಸ್ವಲ್ಪ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಮುದ್ದೆನ ಹಾಗಾಗಿ ಬಿಸಿನೀರು ಹಾಕ್ಕೊತ ಹಾಕ್ಕೊತ ಕಲಿಸ್ತಾ ಇದ್ದೀನಿ. ನಾನಿಲ್ಲಿ ಲಟ್ಟಣಿಗೆ ತೊಗೊಂಡೇ ಮಾಡ್ತಾಯಿದ್ದೀನಿ. ಮುದ್ದೆ ಕೋಲು ಅಂತ ಸಿಗುತ್ತೆ, ಅದರಿಂದ ಸಹ ಮಾಡ್ತಾರೆ. ನನಗಿದೇ ಚೆನ್ನಾಗಿ ಗ್ರಿಪ್ ಸಿಗುತ್ತೆ ಅಂತ ಇದರಲ್ಲೇ ಮಾಡೋದು ನಾನು. ನೋಡಿರಿ, ಅಷ್ಟು ನೀರು ಸರಿ ಹೋಯ್ತು ನನಗೆ. ಎಷ್ಟು ಎತ್ತಿಟ್ಕೊಂಡಿದ್ದೆ ಅಷ್ಟು ನೀರು ಬೇಕಾಯಿತು. ಒಂಚೂರು ಗಂಟಿಲ್ಲದೆ ಇರೋ ಥರ ಈ ಥರ ಚೆನ್ನಾಗಿ ಹಿಟ್ಟನ್ನು ಹೀಗೆ ನಾದ್ಕೋಬೇಕು. ನೋಡಿರಿ, ಕೋಲಿನ ಸಹಾಯದಿಂದನೇ ನಾದ್ಕೋಬೇಕು. ತುಂಬ ಬಿಸಿ ಇರುತ್ತಲ್ಲ, ಅದಕ್ಕೋಸ್ಕರ. ನೋಡಿರಿ, ಹೀಗೆ ಮುದ್ದೆ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ ಹೇಳ್ತಾರೆ. ಅಂದರೆ ಮುದ್ದೆ ತಿಂದವರು ಬೆಟ್ಟವನ್ನು ಕಿತ್ತಷ್ಟು ಶಕ್ತಿ ಇರುತ್ತೆ ಅಂತ. ಅಷ್ಟು ಗಟ್ಟಿ ಸ್ನೇಹಿತರೆ, ದೇಹಕ್ಕೂ ಅಷ್ಟೇ ತುಂಬ ತಂಪು, ಮೂಳೆಗಳಿಗೂ ಗಟ್ಟಿ. ಆವಾಗವಾಗ ಮುದ್ದೆ ತಿನ್ನಬೇಕು. ಹುಳಿ ಮಾಡಿದಾಗ ಚೆನ್ನಾಗಿರುತ್ತೆ, ಮತ್ತು ಸೊಪ್ಪಿನ ಹುಳಿ, ಹುಳಿ ಪಲ್ಯ ಅಂತೀವಲ್ವ, ಅದಕ್ಕೂ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಇನ್ನೊಂದು ಸ್ವಲ್ಪ ಬಿಸಿ ಮಾಡಿಕೊಂಡೆ ನಾನು ಸ್ಟವ್ ಮೇಲೆ ಇಟ್ಕೊಂಡು. ಈಗ ನಾನು ಮುದ್ದೆ ಕಟ್ಟೋದಕ್ಕೆ ಶುರು ಮಾಡ್ತೀನಿ. ಈಗ ಒಂದು ತಟ್ಟೆಯಲ್ಲಿ ಒಂಚೂರು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಕಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಕೈ ತಣ್ಣೀರಲ್ಲಿ ಒದ್ದೆ ಮಾಡ್ಕೊಂಡು ಮಾಡಿಕೊಂಡು ಹಿಟ್ಟನ್ನು ತೆಕ್ಕೋಬೇಕು. ಯಾಕಂದರೆ ಬಿಸಿ ಇರುತ್ತೆ, ಕೈಗೆ ಅಂಟ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೈ ತಣ್ಣೀರಲ್ಲಿ ಒದ್ದೆ ಮಾಡಿಕೊಂಡು ಹಿಟ್ಟು ತೆಕ್ಕೊಂಡು ತೆಕ್ಕೊಂಡು ನಾವು ಚೆನ್ನಾಗಿ ಮುದ್ದೆ ಥರ ಗುಂಡಿಗೆ ಮಾಡ್ಕೋಬೇಕು. ಈಗ ತೋರಿಸ್ತೀನಿ ನಿಮಗೆ. ತುಪ್ಪ ಹಚ್ಚಿದ್ರೆ ಚೆನ್ನಾಗಿ ಶೈನಿಂಗ್ ಬರುತ್ತೆ, ಆಮೇಲೆ ಸಾಫ್ಟ್ ಇರುತ್ತೆ ಮುದ್ದೆ. ಹಿಟ್ಟನ್ನು ಸಹ ತುಂಬ ಚೆನ್ನಾಗಾಗಿದೆ, ನೋಡ್ತಾ ಇದ್ದೀರಲ್ವ. ಒಂಚೂರು ಗಂಟಾಗಿಲ್ಲ ಸ್ನೇಹಿತರೆ. ಗಂಟಿಲ್ಲದೆ ಇರೋ ಥರ ನಾವು ಮುದ್ದೆನ ತಿರುಗಿಸ್ಕೋಬೇಕು. ಅದರಲ್ಲೇ ಇರೋದೆಲ್ಲನೂ ಹೇಗೆ ತಿರುಗಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿರಿ, ಎಷ್ಟು ಶೈನಿಂಗ್ ಆಗಿ ಎಷ್ಟು ಚೆನ್ನಾಗಿದೆ. ಕೆಲವೊಂದು ರಾಗಿ ಹಿಟ್ಟು ತುಂಬ ಜಿಗಿ ಇರುತ್ತೆ, ಚೆನ್ನಾಗಿರುತ್ತೆ. ಕೆಲವೊಂದು ಜಿಗಿ ಅಷ್ಟೊಂದು ಇರೋದಿಲ್ಲ. ಇದು ತುಂಬ ಚೆನ್ನಾಗಿದೆ ರಾಗಿ ಹಿಟ್ಟು. ನೋಡಿರಿ, ಹೀಗೆ ಒಂದು ಚೂರು ಚೂರು ತುಪ್ಪ ಹಚ್ಕೊಂಡು ನಾವು ಮುದ್ದೆಗಳನ್ನು ಕಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ತುಂಬ ಸಾಫ್ಟಾಗಿ ಆಗಿದೆ ಮುದ್ದೆ. ಹಾಗೆ ನುಂಗ್ತಾ ಇದ್ದರೆ ಒಳಗಡೆ ಸೀದಾ ಹೊಟ್ಟೋಗುತ್ತೆ ಹೊಟ್ಟೆಯಲ್ಲಿ. ಹೊಟ್ಟೆನೂ ತುಂಬಿದಾಗಿರುತ್ತೆ ಸ್ನೇಹಿತರೆ. ಮುದ್ದೆ ತಿಂದ್ರಂತೂ ಬೇಗ ಹಸಿವು ಆಗೋದೇ ಇಲ್ಲ, ತುಂಬ ಗಟ್ಟಿ ದೇಹಕ್ಕೆ. ನೋಡಿರಿ, ಹೀಗೆ ಎಲ್ಲ ಮುದ್ದೆಗಳನ್ನು ನಾನು ಮಾಡ್ಕೊಂಡ್ಬಿಡ್ತೀನಿ.
ಒಂದ್ಸಲ ಟ್ರೈ ಮಾಡಿರಿ ಸ್ನೇಹಿತರೆ. ಏನಾದರೂ ಡೌಟ್ಸ್ ಇತ್ತು ಇದರಲ್ಲಿ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಕೇಳಿರಿ. ನಾನು ನೋಡಿರಿ ಅಷ್ಟು ಹಿಟ್ಟಿಗೆ 3 ಮುದ್ದೆ ಆಯಿತು. 3 ಮಾಡಬಾರ್ದು ಅಂತ ಒಂದು ಚಿಕ್ಕದು ಮಾಡಿದ್ದೀನಿ ಅಷ್ಟೇ. ನೋಡಿರಿ, ರಾಗಿ ಮುದ್ದೆ ರೆಡಿ ಆಯಿತು. ಇದ್ರ ಜೊತೆಗೆ ತರಕಾರಿ ಹುಳಿ ಮಕ್ಕಳಿಗೂ ಸಹ ಮಾಡಿಕೊಡ್ಬೋದು, ಮತ್ತು ದೊಡ್ಡವರು ಸಹ ತಿನ್ಬೋದು. ಸ್ವಲ್ಪ ವಯಸ್ಸಾದವರು ಅಂದರೆ ಚಿಕ್ಕ ಚಿಕ್ಕ ಮುದ್ದೆಗಳನ್ನು ತಿನ್ನಬೇಕು, ಯಾಕಂದರೆ ಬೇಗ ಡೈಜೆಷನ್ ಆಗೋದಿಲ್ಲ ಇದು. ಅದಕ್ಕೋಸ್ಕರ ನೋಡಿರಿ, ಸೂಪರಾಗಿರೋ ರಾಗಿ ಮುದ್ದೆ ಟ್ರೈ ಮಾಡಿರಿ ಸ್ನೇಹಿತರೆ. ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಡಿಫ್ರೆಂಟ್ ಆಗಿರೋ ಅಡುಗೆ ನೀವು ಎಲ್ಲ ಟ್ರೈ ಮಾಡಿರಿ ಅಂತ ತೋರಿಸಿದ್ದೀನಿ. ನಮ್ಮನೇಲಂತೂ ಅವಾಗವಾಗ ನಾವು ಮಾಡ್ತಾನೆ ಇರ್ತೀವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.